ರೈತರ ಹಿತ ಕಾಪಾಡುವಂತೆ ನೋಡಿಕೊಳ್ಳುವ ಜವಾಬ್ದಾರಿ ಆಡಳಿತ ಮಂಡಳಿ ಸದಸ್ಯರದು: ಅನಿಲ್ ಭೂಸಾರೆ. ಹುಲಸೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅರವತ್ತೊಂಬತ್ತನೇ ವರ್ಷದ ವಾರ್ಷಿಕ ಸಭೆಯಲ್ಲಿ ಅವರು ನುಡಿದರು. ಹುಲಸೂರು ತಾಲೂಕಿನ ದೊಡ್ಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನೂತನ ಆಯ್ಕೆಗೊಂಡ ಅಧ್ಯಕ್ಷರು ಸೇರಿದಂತೆ ಸದಸ್ಯರು ಈ ಭಾಗದ ರೈತರಿಗೆ ಸರ್ಕಾರದ ಸೌಲಭ್ಯ ಹಾಗೂ ಸಹಕಾರ ಸಂಘದ ಲಾಭದಿಂದ ರೈತರ ಹಿತ ಕಾಪಾಡುವುದು ತಮ್ಮ ಜವಾಬ್ದಾರಿಯನ್ನು ಹೊರಬೇಕು ಎಂದು ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಅನಿಲ್ ಭೂಸಾರೆರವರು ಸಲಹೆ ನೀಡಿದರು. ಪಟ್ಟಣದ ಗುರುಬಸವೇಶ್ವರ ಸಂಸ್ಥಾನ ಮಠದಲ್ಲಿ ಶುಕ್ರವಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನಡೆದ ಅರವತ್ತೊಂಬತ್ತನೇ ವರ್ಷದ ವಾರ್ಷಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಈ ಭಾಗ ಅತಿವೃಷ್ಟಿ, ಅನಾವೃಷ್ಟಿ ಉಂಟಾದಾಗ ರೈತರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಅವರಿಗೆ ಇಂತಹ ಸಂದರ್ಭದಲ್ಲಿ ಸರ್ಕಾರದ ಸೌಲಭ್ಯ ಕುರಿತು ಅರಿವು ಮೂಡಿಸುವುದರೊಂದಿಗೆ ಅವರು ಬೆಳೆದ ಮುಂಗಾರು ಹಾಗೂ ಹಿಂಗಾರು ಬೆಳೆ ಬೆಂಬಲ ಬೆಲೆಗೆ ಖರೀದಿಸಿ ನೆರವು ನೀಡುವ ಜವಾಬ್ದಾರಿ ಸದಸ್ಯರುಗಳ ಜವಾಬ್ದಾರಿ ಆಗಿರುತ್ತದೆ ಎಂದು ತಿಳಿಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಲ್ಲಪ್ಪ ಧವಲೆ ಮಾತನಾಡಿ, ರಾಜ್ಯ ಸರ್ಕಾರವು ಈಗಾಗಲೇ ರೈತರಿಗೆ ಮೂರು ಲಕ್ಷದವರೆಗೆ ಶೂನ್ಯ ಬಡ್ಡಿ ಸಾಲ ನೀಡುವುದಾಗಿ ಘೋಷಿಸಿದ್ದು, ಜಿಲ್ಲಾ ಸಹಕಾರಿ ಸಂಘ ಹಾಗೂ ಸ್ಥಳೀಯ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರಮುಖರು ಸಂಸದರ ಜೊತೆ ದೆಹಲಿಗೆ ತೆರಳಿ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ಸಹಕಾರಿ ಸಂಘಗಳಿಗೆ ಸಿಗುವಂತೆ ಪ್ರಸ್ತಾವನೆ ಸಲ್ಲಿಸಬೇಕು. ಇದರ ಜೊತೆಗೆ ಸಾಲ ಪಡೆಯುವ ರೈತರು ನಿಗದಿತ ದಿನದೊಳಗೆ ಸಾಲ ಮರುಪಾವತಿಸಿದಲ್ಲಿ ಸಂಘ ಉತ್ತಮ ಪ್ರಗತಿ ಕಾಣುತ್ತದೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಧೀರ್ ಕಡಾದಿ ಮಾತನಾಡಿ, ಸಂಘದಲ್ಲಿ ವಿವಿಧ ರೀತಿಯ ಸಾಲ ನೀಡುತ್ತಿದ್ದು ಸರಿಯಾಗಿ ವಸೂಲಾತಿಯೂ ಆಗುತ್ತಿದೆ. ಇನ್ನೂ ಹೆಚ್ಚು ಜನರಿಗೆ ಸೌಲಭ್ಯ ದೊರೆಯುತ್ತಿವೆ. ಸದಸ್ಯರು ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿಸಬೇಕು ಎಂದು ಮನವಿ ಮಾಡಿದರು. ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಕುಮಾರ್ ಮುಸ್ತಾಪುರೆ ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯಲು ಸದಸ್ಯರ ಅತ್ಯುನ್ನತ ಸಹಕಾರದಿಂದ ಪ್ರತಿ ವರ್ಷ ಸಂಘವು ಲಾಭ ಗಳಿಸುತ್ತಿದ್ದು ಸದೃಢ ಸಹಕಾರ ಸಂಘವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪಿಕೆಪಿಎಸ್ ಅಧ್ಯಕ್ಷ ಎಂಜಿ ರಾಜಳೆ, ಉಪಾಧ್ಯಕ್ಷ ಬಸವರಾಜ್ ಹಾರ್ಕುಡೆ, ಸದಸ್ಯರಾದ ಭಾಗವತ್ ಜಾನ್ಬ, ಪ್ರವೀಣ್ ಕಡಾದಿ, ಬಸವರಾಜ್ ಚೌರೆ, ರೂಪಾವತಿ ಜಾಧವ್, ಸಂಗಪ್ಪ ಮಂಗ, ಅಶೋಕ್ ಮೇತ್ರೆ, ಸಂಜಯ್ ಪಾಟೀಲ್, ಲಕ್ಷ್ಮೀಬಾಯಿ ಭಂಗ್, ಶಂಕರಪ್ಪ ಪಾಟೀಲ್, ಕ್ಷೇತ್ರ ಸಹಾಯಕ ಶಾಂತಪ್ಪ ಪಾಟೀಲ್, ಪ್ರಮುಖರಾದ ವಿಶ್ವನಾಥ್ ಕಡಾದಿ, ಶ್ರೀಮಂತರಾವ್ ಜಾನಂಬ, ಸಿದ್ದಣ್ಣ ಕಡಾದಿ, ಸೋಮನಾಥ್ ನಂದಿಗೆ, ಆಕಾಶ್ ಕಂಡಳೆ, ಲತಾ ಹರ್ಕುಡೆ ಸೇರಿ ವಿವಿಧ ಗ್ರಾಮಗಳಿಂದ ರೈತರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ರಾಜ್ಕುಮಾರ್ ಹೊನ್ನಡೆ ನಿರೂಪಿಸಿ ವಂದಿಸಿದರು.
ते पैसे जाऊ दे, मग आम्ही ताकद लावून सोसायटीमध्ये होतो. तर तुम्हाला एक विचारायचं आहे मला, काय एक ते आठ काळामध्ये, आठ महिन्याच्या काळामध्ये पहिले जे अध्यक्ष होते ते बी आपले आम्ही केलो होतो, आम्ही त्यांना सहकार्य करत होतो, आम्ही त्यांच्यासमोर होतो. आता बी सहकार्य करता यांना आम्ही तुमच्या पाठीमागं आहोत आणि यांना बी अध्यक्ष आम्ही करतो. मला तुम्हाला विचारायचं काय, त्या अध्यक्षांनी का उपाध्यक्षांनी सोसायटीच्या.
ಒಂದು ಪ್ರಾಪರ್ಟಿ ಆಕ್ಟ್, ಆ ಪ್ರಾಪರ್ಟಿ ಆಕ್ಟ್ ಪ್ರಕಾರ ನಮ್ಮ ಏನದ ಈ ಸೊಸೈಟಿ ಆಗಿದೆ. ನಿಜಾಮನ ಕಾಲದ ನಮ್ಮ ಮೂರು ಸೊಸೈಟಿ ಆಗಿಲ್ಲ. ನಿಜಾಮನ ಸಹಕಾರಿ ಕಾಯ್ದೆ ಪ್ರಕಾರ. ಯಾಕೆ ಈ ಮಾತನ್ನ ಹೇಳ್ತಂದ್ರ, ನಮ್ಮ Hulsoor ಸಾಧನೆ ಅಂತ ಅವಾಗ ಅವಾಗ ಯಾಕೆ ಬರ್ತದೆ ಅಂದ್ರ, ಎಲ್ಲಿವರೆಗೆ ನಾವು ನಮ್ಮ ಇತಿಹಾಸ ನಾವು ತಿಳಿದುಕೊಳ್ಳೋದಿಲ್ವೋ ನಾವು ಯಾವುದೇ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಸೊಸೈಟಿ ಪ್ರಾರಂಭವಾದಾಗಿನಿಂದ ಮಾತ್ರ ಹೇಳ್ತಂದ್ರ, ಕಿಶನ್ ಜಾನ್ಪ, ಭದ್ರಪ್ಪ ಧವಾಲೆ, ಚಂದ್ರಪ್ಪ ಶೀಲ್ವಾನ್, ಗುರಪ್ಪ ನಿಮ್ಮಾನೆ, ಬರೋಬರ ಸೊಸೈಟಿ उन्होंने आएंगे पुन्हा कमल आएंगे सेवेंटी सिक्स U S S ಅದು ಹೋಗಿ ಪಿ ಕೆ ಪಿ ಎಸ್ ಬಂತು. ಶುರು ಹಿಡಿದು ನಮ್ಮ ಸೊಸೈಟಿ ತರಕ್ಕಿದಾಗೆಲ್ಲ ಎಂದು ಎಲ್ಲ ಹಿಂಬಡ್ತಿ ಇಲ್ಲ. ಯಾರೇ ಇರ್ಬೋದು ಅಧ್ಯಕ್ಷ.
ಇದರ ಮಾಲಕರು ಏನಂತಂದ್ರೆ ಇಲ್ಲಿರುವಂತ ಮತದಾರರು. ಈ ಮಾಲಕರು ಏನಂತಂದ್ರೆ ಇದ್ದ ಇದ್ದಂತ ಮತದಾರರು ಏನಂದ್ರೆ ಯಾರು ಡಿಪಾಸಿಟ್ ಮಾಡ್ತೀರಿ ಅವ್ರದ್ದು ಏನಂತಂದ್ರೆ ಅದು ದುಡ್ಡು ಇರ್ತದೆ. ಇದು ಅದರ ಸಲ ದಿನಗಳಿಂದ Hulsoor ಮೊದಲು ಕೂಡ ಹಿಂದಿನ ಅಧ್ಯಕ್ಷರುಗಳು, ಅದಕ್ಕೆ ಮೊದಲಿನ ಅಧ್ಯಕ್ಷರು ಕೂಡ ಏನಂತಂದ್ರ ಅನೇಕ ಯೋಜನೆಗಳೇನಂತಂದ್ರ ಇಲ್ಲಿ ತಂದಿದ್ದಾರೆ. ಆದರೆ ಅದರಲ್ಲಿ ಏನಂತಂದ್ರೆ ಸ್ವಲ್ಪ ಯಾವ ತರ ಈಗ ಹಿಂದೆ ಒಂದ್ ರೂಪಾಯಿ ಹಾಕಿದ್ರೆ ಬಂದು ಹತ್ತು ಪೈಸಾ ಮುಡ್ತೇವಂತ, ಆ ತರ ಅವ್ರ ಮೇಲೆ ಏನಂದ್ರೆ ಸ್ವಲ್ಪ ಕೈಂಚಿ ಇತ್ತು. ಈಗಿನ ಅವ್ರ ರಾಜಣ್ಣವ್ರ ಮೇಲೆ ಏನಂತಂದ್ರೆ ಅವ್ರ ಖುಲ್ಲಾ ಕೈಂಚಿ ಇಲ್ಲ. ಇದೊಂದು ಡಿಫರೆನ್ಸ್ ಇದೆ ಅವ್ರದ್ದು ಮತ್ತು ಈಗಿನ ಏನಂತಂದ್ರ ಈ ವ್ಯತ್ಯಾಸ ಇದೆ. ಆಮೇಲೆ apex bank, D C C bank ಏನಂತಂದ್ರ ಇಲ್ಲಿವರೆಗೆ ಏನಂತಂದ್ರ ಸದುಪಯೋಗ ಮಾಡಿಕೊಳ್ಳಲಿಕ್ಕೆ ಏನಂತಂದ್ರ ಅನೇಕ ಮಹಿಳೆಯರ ಚಟುವಟಿಕೆಗಳು ಮತ್ತು ಅನೇಕ ಆ, ಆ, ಕುಟುಂಬಗಳಿಗೆ ಏನಂತಂದ್ರೆ ಸಾಲ ಏನಂತಂದ್ರೆ ತುಂಬ ಬರ್ತಾ ಇದೆ.
ಸದಸ್ಯರಿಂದ ಷೇರು ಹಣ एक करोड बेचाळीस लाख अठ्ठेचाळीस हजार छेशे नव्वद रुपये. ಸರ್ಕಾರದಿಂದ ಷೇರು एक लाख अडसष्ट हजार चारशे. ಕಾಯ್ದಿಟ್ಟ ಹಣ ನೂತನ ನಿಧಿ छे लाख चौसष्ट लाख दोन हजार सातशे सदुसष्ट रुपये एकोणचाळीस पैसे. ಬೇಡಿಕೆ ಠೇವಣಿ तीन करोड बत्तीस लाख तीन हजार नऊशे अडसष्ट रुपये. के सी सी ಸಾಲ ಬ್ಯಾಂಕ್ಗೆ ಕೊರತೆ ಕಡು दस करोड एकोणचाळीस लाख तेवीस हजार एकशे ग्यारह. ಸಹಾಯಧನ ಅಪೆಕ್ಸ್ ಬ್ಯಾಂಕ್ ಠೇವಣಿ बावन्न हजार सदुसष्ट रुपये. ಕೊರತಕ್ಕ ಲೆಕ್ಕಗಳು बारा लाख चौऱ्याऐंशी हजार नऊशे चौऱ्याण्णव रुपये. ಹಿಂದಿನ ಲಾಭ दोन करोड सत्तावीस लाख तीस हजार चारशे ग्यारह रुपये एकोणचाळीस पैसे. ಈ ವರ್ಷದ ಲಾಭ तीन लाख बावन्न हजार एकशे छब्बीस रुपये पैसे. सर्व्हिस लोन ಲೆಕ್ಕ ಶುಲ್ಕ एक लाख चौदा हजार पाचशे. अवकाश भरती तेवीस लाख तेवीस हजार चारशे अठ्ठ्याहत्तर रुपये पंच्याऐंशी पैसे. ಒಟ್ಟು अठरा लाख एक्केचाळीस हजार एक हजार दोनशे साठ रुपये बहात्तर पैसे.
ಮಾಣಿಕರಾವ್ ಇವರಿಗೆ ನಮ್ಮ ನಿರ್ದೇಶಕರಾದ ಬಸವರಾಜ್ ಚೌರೆ ಇವರು ಮಾಲಾರ್ಪಣೆ ಮಾಡಬೇಕು ವಿನಂತಿ.